ಸ್ನೇಹಿತರೆ ನಮಸ್ಕಾರ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ನಾನು ವಿ ಬಿ ಮಲ್ಲಪ್ಪ. ಹರಪನಹಳ್ಳಿ ತಾಲೂಕಿನ ಉಚ್ಚಂಗಿದುರ್ಗದಲ್ಲಿ A I T U C ನಾಲ್ಕನೇ ತಾಲೂಕು ಸಮ್ಮೇಳನ. ಮಂಡಳಿಯ ಉಳಿವಿಗಾಗಿ ನಮ್ಮ ಸಂಘಟನೆಗೆ ಹೋರಾಟ ಅನಿವಾರ್ಯ: ಗುಡಿಹಳ್ಳಿ ಹಾಲೇಶ್. ನಾವು ಎಲ್ಲಿಯವರೆಗೆ ಹೋರಾಟಕ್ಕೆ ತೆರೆದುಕೊಳ್ಳುವುದಿಲ್ಲವೋ ಅಲ್ಲಿಯವರೆಗೂ ನಮ್ಮ ಕಾರ್ಮಿಕರಿಗೆ ಸರ್ಕಾರದ ಉಪಯೋಗಗಳು ಸಿಗುವುದಿಲ್ಲ. ಆದ್ದರಿಂದ ತಾಲೂಕಿನ ಎಲ್ಲ ಕಾರ್ಮಿಕರು ಒಂದಾಗುವ ಸಮಯ ಬಂದಿದೆ ಎಂದು A I T U C ಸಂಘಟನೆಯ ರಾಜ್ಯಾಧ್ಯಕ್ಷ ಎಚ್ ಜಿ ಉಮೇಶ್ ಕರೆ ನೀಡಿದರು. ಹರಪನಹಳ್ಳಿ ತಾಲೂಕಿನ ಉಚ್ಚಂಗಿದುರ್ಗದಲ್ಲಿ ಹಮ್ಮಿಕೊಳ್ಳಲಾಗಿದ್ದ A I T U C ಸಂಘಟನೆಯ ನಾಲ್ಕನೇ ತಾಲೂಕು ಸಮ್ಮೇಳನಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದರು. ಇಡೀ ರಾಜ್ಯದಲ್ಲಿ ನಮ್ಮ ಸಂಘಟನೆಯು ಗಟ್ಟಿಗೊಳ್ಳಲು ಹರಪನಹಳ್ಳಿ, ಅರಸೀಕೆರೆ ಮತ್ತು ಉಚ್ಚಂಗಿದುರ್ಗದ ಕಟ್ಟಡ ಕಾರ್ಮಿಕರು ಮೂಲ ಕಾರಣ. ಹಾಗೆಯೇ ಹತ್ತೊಂಬತ್ತು ನೂರ ತೊಂಬತ್ತೆಂಟು ಮತ್ತು ತೊಂಬತ್ತೊಂಬತ್ತರಲ್ಲಿ ನಮ್ಮ ಕಾರ್ಮಿಕರಿಗೆ ಯಾವುದೇ ಭದ್ರತೆಯನ್ನು ಸರ್ಕಾರ ನೀಡಿರಲಿಲ್ಲ. ಬಳಿಕ ಕಾರ್ಮಿಕರೆಲ್ಲ ಧ್ವನಿ ಎತ್ತಿದ ನಂತರ ಧ್ವನಿ ಎತ್ತಿದ ಪರಿಣಾಮವಾಗಿ ಇಂದು ಕಾರ್ಮಿಕ ಮಂಡಳಿ ರಚನೆಯಾಗಿದೆ ಎಂದು ತಿಳಿಸಿದರು. A I T U C ಸಂಘಟನೆಯ ತಾಲೂಕು ಕಾರ್ಯದರ್ಶಿ ಗುಡಿಹಳ್ಳಿ ಹಾಲೇಶ್ ಮಾತನಾಡಿ, A I T U C ಸಂಘಟನೆಯ ಹೋರಾಟ ಹೋರಾಟದ ಫಲವಾಗಿ ಕರ್ನಾಟಕ ಕಟ್ಟಡ ನಿರ್ಮಾಣ ಮತ್ತು ಕಾರ್ಮಿಕರ ಕಲ್ಯಾಣ ಮಂಡಳಿ ರಚನೆಯಾಗಿರುವುದನ್ನು ಸ್ಮರಿಸಿಕೊಳ್ಳಬಹುದು. ಪ್ರಸ್ತುತ ದಿನಗಳಲ್ಲಿ ಆರೋಗ್ಯದ ತಪಾಸಣೆ ಹೆಸರಿನಲ್ಲಿ ಹಾಗೂ ಕಿಟ್ ವಿತರಣೆ ಹೆಸರಿನಲ್ಲಿ ಸಾವಿರಾರು ಕೋ ಸಾವಿರ ಸಾವಿರಾರು ಕೋಟಿ ಹಣವನ್ನು ದೋಚುವ ಕೆಲಸ ನಡೆಯುತ್ತಿದೆ. ಆದ್ದರಿಂದ ಮಂಡಳಿಯ ಉಳಿವಿಗಾಗಿ ನಮ್ಮ ಸಂಘಟನೆ ಹೋರಾಡುತ್ತಿದೆ. ವಿವಿಧ ಸೌಲಭ್ಯಗಳನ್ನು ಹೋರಾಟದ ಮುಖಾಂತರವೇ ಪಡೆದುಕೊಳ್ಳಬೇಕಾದಂಥ ಸಂದರ್ಭಗಳಿವೆ. ಹಾಗಾಗಿ ನಾವೆಲ್ಲರೂ ಒಟ್ಟಾಗುವ ಅನಿವಾರ್ಯತೆ ಇದೆ ಎಂದರು. ಸಮ್ಮೇಳನ ಉದ್ದೇಶಿಸಿ ಮಾತನಾಡಿದ ಸಂಘಟನಾ ಉಸ್ತುವಾರಿ ಎಚ್ ಎಂ ಸಂತೋಷ್ ಮಾತನಾಡಿ, ಇಂಥ ಸಂಘಟನೆಗಳು ಕೇವಲ ತಾಲೂಕು ಮಟ್ಟಕ್ಕೆ ಸೀಮಿತವಾಗಬಾರದು. ರಾಜ್ಯದ ಜನತೆ ಜನತೆಯವರೆಗೂ ಸಂಬಂಧಿಸಿದ ಅಧಿಕಾರಿ ವರ್ಗಕ್ಕೂ ತಲುಪುವಂತಾಗಬೇಕು. ಆಗ ಮಾತ್ರ ನಮ್ಮ ಹಕ್ಕುಗಳನ್ನು ಪಡೆದುಕೊಳ್ಳಲು ಸಾಧ್ಯವಾಗುತ್ತದೆ. ನಮ್ಮ ಸಂಘಟನೆಗೆ ತನ್ನದೇ ಆದ ಇತಿಹಾಸವಿದೆ ಎಂದು ತಿಳಿಸಿದರು. ಹೊಸಳ್ಳಿ ಮಲ್ಲೇಶ್ ಮಾತನಾಡಿ, ನಮ್ಮ ಹಕ್ಕನ್ನು ನಾವು ಗಟ್ಟಿಯಾಗಿ ಕೇಳುತ್ತೇವೆ ಅಂದಾಗ ಮಾತ್ರ ನಮ್ಮ ಸಂಘಟನೆಗೆ ಒಂದು ಸಾರ್ಥಕತೆ ಬರುತ್ತದೆ. ಬದುಕಿನುದ್ದಕ್ಕೂ ದುಡಿದ ಹಣದ ತೆರಿಗೆಯಿಂದ ಸರ್ಕಾರಗಳು ನಡೆಯುತ್ತಿವೆ. ಆದ್ದರಿಂದ ಬಲವಾದ ಸಂಘಟನೆಯಿಂದ ಮಾತ್ರ ನಮಗೆ ಬೇಕಾದ ಅನುಕೂಲಗಳನ್ನು ಪಡೆದುಕೊಳ್ಳಬಹುದೆಂದರು. ಇದೇ ವೇಳೆಯಲ್ಲಿ ಮುಂದಿನ ಮೂರು ವರ್ಷಕ್ಕೆ A I T U C ಸಂಘಟನೆಯ ತಾಲೂಕು ಮಟ್ಟದ ಪದಾಧಿಕಾರಿಗಳ ಆಯ್ಕೆ ಕೂಡ ನಡೆಯಿತು. ಕಾರ್ಯಕ್ರಮಕ್ಕೂ ಮುನ್ನ ಉಚ್ಚಂಗಿದುರ್ಗದ ಸರ್ಕಾರಿ ಆಸ್ಪತ್ರೆಯಿಂದ ಕ್ಯಾಂಪ್ವರೆಗೂ ಬೈಕ್ ರ್ಯಾಲಿಗೆ ಹೊಸಳ್ಳಿ ಮಲ್ಲೇಶ್ ಚಾಲನೆ ನೀಡಿದರು. ಕರ್ನಾಟಕ ರಾಜ್ಯ ಕಟ್ಟಡ ಕಲ್ಲು ಒಡೆಯುವ ಮತ್ತು ಕ್ವಾರಿ ಕಾರ್ಮಿಕರ ಸಂಘದ ತಾಲೂಕು ಅಧ್ಯಕ್ಷ ಕೆ ದಾದಾಪೀರ್, ರಾಜ್ಯ ಕಾರ್ಯದರ್ಶಿ ಎಚ್ ವೀರಣ್ಣ, ರಾಜ್ಯ ಮಂಡಳಿ ಸದಸ್ಯ ಸುರೇಶ್ ಅಲಗಿ, ತಾಲೂಕು ಸಂಘಟನಾ ಕಾರ್ಯದರ್ಶಿ ಬೆಳಗಿನೂರು ಕೊಟ್ರೇಶ್, ಟಿ ರಾಮಜ್ಜ, ಅಂಗನವಾಡಿ ಶಿಕ್ಷಕಿ ಬಸಮ್ಮ ಗುಡಿಹಳ್ಳಿ, ವಿವಿಧ ವಿಂಗಿನ ಪದಾಧಿಕಾರಿಗಳು ಭಾಗವಹಿಸಿದ್ದರು. ವರದಿ ಮಂಜುನಾಥ್ ಗುಡಿಹಳ್ಳಿ.
ಐತಿಹಾಸಿಕ ಸಮ್ಮೇಳನ ಈಗಾಗಲೇ ಅದ್ದೂರಿಯಾಗಿ ಪ್ರಾರಂಭವಾಗ್ತದೆ. ಈಗ ಈಗಾಗಲೇ ಬೈಕು ರ್ಯಾಲಿಯನ್ನ ನಮ್ಮ ಹಿರಿಯರಾಗಿರ್ತಕ್ಕಂಥ ಹೊಸಳ್ಳಿ ಮಲ್ಲೇಶಣ್ಣವರು ಕೂಡ ಈಗಾಗಲೇ ರ್ಯಾಲಿಯನ್ನ ಉದ್ಘಾಟನೆ ಮಾಡಿದ್ರೆ, ಈಗ ನಮ್ಮ ಗೌರವ.
ಕೆಂಪೋಟದ ಒಂದು ಧ್ವಜವನ್ನು ನಮ್ಮ ಹಿರಿಯರಾಗಿರ್ತಕ್ಕಂಥ ಇಲ್ಲಿ ಉಚ್ಚಂಗಿದುರ್ಗರಿಗೆ ಏನು ಕಟ್ಟಡ ಕೆಲಸ ಕಲಿಸಿಕೊಟ್ಟಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ರಾಮಜ್ಞರು, ನಮ್ಮ ಉಚ್ಚಂಗಿದುರ್ಗದ ರಾಮಜ್ಞರು ಅವರು ಧ್ವಜಾರೋಹಣ ಮಾಡಿದ್ರೆ ಈ ಕಾರ್ಯಕ್ರಮವನ್ನ ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಎಸ್ ಜಿ ಉಮೇಶ್ ಅವರು ಅವರ ಅವರು ಈ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ಬೇಕಂತೇಳಿ ಕೇಳ್ಕೊಳ್ತಾರೆ. ಎಲ್ಲರಿಗೂ ಬಂದಿರತಕ್ಕಂಥ ಎಲ್ಲ ಹಿರಿಯರಿಗೂ ಕೂಡ ಸ್ವಾಗತನ ಬಯಸಿ ಈಗ ಧ್ವಜವನ್ನ ನಮ್ಮ ರಾಮಜ್ಞವರು ಮಾಡಬೇಕು ಅಂತೇಳಿ ನಮ್ಮ ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಉಮೇಶ್ ಅವ್ರನ್ನ ನೆರವೇರಿಸಿಕೊಡ್ಬೇಕಂತೇಳಿ ಕೇಳ್ಕೊಳ್ತಾರೆ.
ಇನ್ಕಿಲಾಬ್ ಜಿಂದಾಬಾದ್,
ಜಿಂದಾಬಾದ್ ಜಿಂದಾಬಾದ್
ಎ ಟಿ ಸಿ ಜಿಂದಾಬಾದ್,
ಜಿಂದಾಬಾದ್ ಜಿಂದಾಬಾದ್
ಎ ಟಿ ಸಿ ಜಿಂದಾಬಾದ್.
ಜಿಂದಾಬಾದ್ ಜಿಂದಾಬಾದ್.
ನಾಲ್ಕನೇ ಕಟ್ಟಡ ಕಾರ್ಮಿಕರ ತಾಲೂಕು ಸಮ್ಮೇಳನ ಯಶಸ್ವಿ ಆಗಲಿ, ಯಶಸ್ವಿ ಆಗಲಿ. ಎ ಟಿ ಸಿ ಸಂಘಟನೆ ಕಟ್ಟಡ ಕಾರ್ಮಿಕ ಸಂಘಟನೆ ತಾಲೂಕು ಸಮ್ಮೇಳನ ಯಶಸ್ವಿ ಆಗಲಿ, ಯಶಸ್ವಿ ಆಗಲಿ. ಕಟ್ಟಡ ಕಾರ್ಮಿಕರ ಎಲ್ಲಾ ಬೇಡಿಕೆಗಳು ಈಡೇರಲಿ, ಈಡೇರಲಿ.
ಪತಾಕಿಯೇ ಸ್ವೀಕರಿಸು ರಕ್ಷೆಯು, ಶೋಷಿತರ ಚೇತನವೇ ಸ್ವೀಕರಿಸು ರಕ್ಷೆಯು, ಸ್ವೀಕರಿಸು ರಕ್ಷೆಯು. ಅರುಣ ಪತಾಕಿಯೇ ಸ್ವೀಕರಿಸು ರಕ್ಷೆಯು, ಶೋಷಿತರ ಚೇತನವೇ ಸ್ವೀಕರಿಸು ರಕ್ಷೆಯು, ಸ್ವೀಕರಿಸು ರಕ್ಷೆಯು. ಎಂದು ನಮ್ಮ
ಆಗ್ಬೇಕು, ಅವ್ರಿಗೆ ಎಜುಕೇಶನ್ ಸಹಾಯಧನ ಕೊಡೋಣ, ಅವ್ರಿಗೆ ನಾಳೆ ಮದುವೆ ಸಹಾಯಧನ ಮಾಡೋಣ, ಅವ್ರ ಹಾಸ್ಪಿಟ್ಲ್ ಖರ್ಚು ಕೊಡೋಣ ಅಂತಕ್ಕಂಥ ವಾಗ್ವಾದ ವಾಗ್ದಾನವನ್ನ ನಮ್ಮ ಹತ್ರ ಮಾತನಾಡಿ ವಾಗ್ದಾನ ಮಾಡಿದ್ರು. ಅದರಂತೆ ಕಲ್ಯಾಣ ಮಂಡಳಿಯನ್ನ ಸನ್ಮಾನ್ಯ ಇಕ್ಬಾಲ್ ಅನ್ಸಾರಿ ಅವರು ನವೆಂಬರ್ ಒಂದನೇ ತಾರೀಕು ದಾವಣಗೆರೆ ಶಿವಯೋಗ ಮಂದಿರದಲ್ಲಿ ಉದ್ಘಾಟನೆ ಮಾಡಿದ್ರು. ಅದಕ್ಕೆ ಸಾಕ್ಷಿಯಾಗಿ ಹರಪನಹಳ್ಳಿ ಜನರು ಸಾವಿರಾರು ಜನರು ಬಂದಿದ್ದೀರಿ ಅನ್ನೋ ಜ್ಞಾಪನ ತಮಗಿರ್ಲಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಅದಕ್ಕಿಂತ ಪೂರ್ವದಲ್ಲಿ ನಾವು ಕಟ್ಟಡ ಕಾರ್ಮಿಕರ ಸಂಘಟನೆ ದಾವಣಗೆರೆ ಜಿಲ್ಲೆಯಲ್ಲಿ ಪ್ರಾರಂಭ ಮಾಡಬೇಕಂತ ಚಿಂತೆ ಮಾಡಿದಾಗ ಎಲ್ಲಿ ಮಾಡಬೇಕು, ಯಾಕೆ ಮಾಡ್ಬೇಕು ಅಂತ ಯೋಚನೆ ಮಾಡಿದಾಗ ಕಾಮ್ರೇಡ್ ಶ್ಯಾಮಲಿಂಗ ಶಿವಾನಂದು, ಕೆ ಎಚ್ ಗಂಗಪ್ಪ, ನಾನು, ಅವ್ರಿಗೆ ಬಾನಪ್ಪ ಅಂತ ಹೇಳಿ ಹಳ್ಳಿಕೆರೆ ಅಜ್ಜಪ್ಪ, ನಮ್ಮ ಹೊಸಳ್ಳಿ ಮಲ್ಲೇಶ್ ಅವರ ಮುಖಾಂತರ ಅರಸೀಕೆರೆ ಕಾಲಿಟ್ವಿ. ಗುಡೇಸಿ ಆಲೇಸಿ ಗುಡೆ ಆಲೇಸಿ ಎಂಟ್ರಿ ಆದ್ರು. ಅಲ್ಲಿ ಮುಸ್ಲಿಮ್ಸರ ಮನೆ ಒಳಗ ಒಂದು ಮೀಟಿಂಗ್ ಮಾಡಿದ್ವಿ ನಾವು. ಅವ್ರು ಬೆಂಗಳೂರಿನಲ್ಲಿ ಕೆಲಸ ಮಾಡ್ತಿದ್ದ ಹುಡುಗ ರೈಮಾನ್ ಅಂತಲೇ ಏನೋ ಇದೆ ಹುಡುಗನ ಹೆಸರು. ನಾವಲ್ಲಿ ಹೋಟ್ಲು ಮುಂದೆ ಕೂತ್ಕೊಂಡು ಚಾ ಕುಡಿದು ಮಾತಾಡ್ತಾ ಇದ್ವಿ. ಅವನ ಅಲ್ಲಿದ್ದವನು ಮಾತಾಡಿ, ಕಾಮರ್ ಬರ್ರಿ ಇಲ್ಲಿ ನಮ್ಮ ಏರಿಯಾದ ಬಹಳ ಜನ ಕಟ್ಟಡ ಕಾರ್ಮಿಕರದಾರ, ಸ್ವಲ್ಪ ಮಾತಾಡೋಣ ಬರ್ರಿ ಅಂತೇಳಿ ಅವ್ರ ಮನೆಗೆ ಕರ್ಕೊಂಡು ಹೋಗಿ ಅಲ್ಲಿ ಆ ಭಾಗದಾಗಿದ್ದಂತ ಜನರನ್ನೆಲ್ಲ ಕರೆಸಿ ಅಲ್ಲೊಂದು ಸಭೆಯನ್ನ ಮಾಡಿದ್ವಿ. ಅಲ್ಲಿ ಸಭೆ ಮಾಡಿ ನಾವು ಒಂದು ಜಾಗೃತಿ ಸಭೆ ಮಾಡ್ಬೇಕಂತ ತೀರ್ಮಾನ ತೆಗೆದುಕೊಂಡ್ವಿ ಅರಸೀಕೆರೆ ಒಳಗ.
ಇಡೀ ಸುತ್ತಮುತ್ತಲಿನ ವಾರೆ, ಬೇನಹಳ್ಳಿ ಕ್ವಾರಿ ಇರ್ಬೋದು, ಬೇರೆ ಬೇರೆ ಕಡೆ ಕಟ್ಟಡ ಕಾರ್ಮಿಕರು ಇರುವಂತ ಜಾಗಗಳಿಗೆಲ್ಲ ಗೆಳೆಯ ಮಲ್ಲೇಶಿ ನಾವೆಲ್ಲರೂ ಕೂಡ ಬೈಕ್ ತಗೊಂಡು ತಿರುಗಾಡಿ ಸುತ್ತಾಡಿ ಸಾವಿರಾರು ಜನರು ಸೇರಿಸಿದ್ವಿ. ಅಲ್ಲಿ ಅಂದಿನ ಕಾರ್ಯಕ್ರಮದ ಉದ್ಘಾಟನೆಗೆ ಬೆಂಗಳೂರಿನ ಪ್ರಖ್ಯಾತ ವಕೀಲರು, ಅಂದಿನ ನಮ್ಮ ಸಂಘಟನೆಯ ಪ್ರಧಾನ ಕಾರ್ಯದರ್ಶಿ ಆಗಿದ್ದಂತ ಸನ್ಮಾನ್ಯ ಎಸ್ ಬಾಲನ್ರವರು ಬಂದಿದ್ರು, ಎಂ ಸಿ ವೆಂಕಟರಾಮ್ ಅವರು ಬಂದಿದ್ರು, ಎಚ್ ಕೆ ರಾಮಚಂದ್ರಪ್ಪನವರು ಇದ್ರು, ಶಿವಣ್ಣ ಇದ್ರು, ನಾವಿದ್ವಿ. ಅವತ್ತು ಅಲ್ಲಿ ಒಂದು ಜಾಗೃತಿ ಸಭೆ ಮಾಡಿದ್ವಿ. ಇವತ್ತು ಕರ್ನಾಟಕ ರಾಜ್ಯ ಕಟ್ಟಡ ಕಟ್ಟು ಮತ್ತು ಕಲ್ಲು ಹೊಡೆಯುವ ಕಾರ್ಯಕಾರ್ಮಿಕರ ಸಂಘಟನೆ ಈ ರಾಜ್ಯದಲ್ಲಿ ತಲೆ ಎತ್ತಿ ರಾಜ್ಯದ ಉದ್ದಗಲಕ್ಕೂ ಉತ್ತಮವಾಗಿ ಕೆಲಸ ಮಾಡ್ತದೆ, ಉತ್ತಮವಾದಂತಹ ಕಾರ್ಯಸೂಚನೆಗಳನ್ನ ರೂಪಿಸ್ತದೆ, ಉತ್ತಮವಾದಂತಹ ಸಲಹೆಗಳನ್ನ ಸರ್ಕಾರಕ್ಕೆ ಕೊಡ್ತದೆ ಎ ಟಿ ಸಿ ಕಟ್ಟಡ ಕಾರ್ಮಿಕರ ಸಂಘಟನೆ ಅಂತ ಹೇಳಿದ್ರೆ ಅದಕ್ಕೆ ಹರಪನಹಳ್ಳಿ ತಾಲೂಕು ಅರಸೀಕೆರೆ ಮೂಲ ಪಾಂಡರು ಅನ್ನೋದನ್ನ ನಾವು ನೀವು ಯಾರು ಕೂಡ ಮರಲಿಕ್ಕೆ ಸಾಧ್ಯತೆ ಇಲ್ಲ ಬಂಧುಗಳೇ. ಇಂಥ ಹತ್ತು ಹಲವಾರು.
ಅದನ್ನ ತಗೊಳ್ಳುವಂತ ಜವಾಬ್ದಾರಿ ನಮ್ಮೆಲ್ಲರದು. ನಾವು ತಗೊಳ್ಳುವುದರಲ್ಲಿ ವಿಫಲರಾಗಿದ್ದೀವಿ. ಸರಿಯಾದ ರೀತಿಯಲ್ಲಿ ತಗೊಳ್ಳುವ ವಿಧಾನ ನಮಗೆ ಗೊತ್ತಿಲ್ಲ. ಆ ಕಾರಣದಲ್ಲಿ ನಾವು ಸುಮ್ಮನೆ ಯಾವುದೋ ವಿಚಾರಗಳಲ್ಲಿ ನಾವು ಸೌಲಭ್ಯಗಳಿಂದ ವಂಚಿತರಾಗಿರೋದ್ರಿಂದ ಈ ಸಂಘಟನೆ ಆ ಸೌಲಭ್ಯಗಳನ್ನು ಕೊಡ್ಲಿಕ್ಕೆ ಸದಾ ನಿಮ್ ಜೊತೆಯಲ್ಲಿ ಇರುತ್ತೆ. ಸಂಘಟನೆ ಜೊತೆಯಲ್ಲಿ ನೀವಿದ್ದು ಮತ್ತೆ ಸಂಘಟಿತರಾಗಿ ಮತ್ತು ಜಾಗೃತರಾಗಿ ಮತ್ತು ಸೌಲಭ್ಯಗಳನ್ನ ಪಡ್ಕೊಳ್ತಾ ಮತ್ತು ಈ ಸಮಾವೇಶ ನಾಲ್ಕನೇ ಕಟ್ಟಡ ಕಾರ್ಮಿಕರ ಹರಪನಹಳ್ಳಿ ತಾಲೂಕಿನ ಸಮ್ಮೇಳನ ಯಶಸ್ವಿಯಾಗಲಿ ಮತ್ತು ಆ ಸಮ್ಮೇಳನಕ್ಕೆ ಭಾರತ ಕಮ್ಯುನಿಸ್ಟ್ ಪಕ್ಷ ವಿಜಯನಗರ ಜಿಲ್ಲೆಯಿಂದ ಹೃತ್ಪೂರ್ವಕವಾದ ಅಭಿನಂದನೆಗಳು ಸಲ್ಲಿಸುತ್ತಾ ಮತ್ತು ತಮ್ಮೆಲ್ಲರಿಗೂ ಸಹಿತ ಮುಂದೆ ಇನ್ನು ಮಂಡಳಿಯಲ್ಲಿ ನಮ್ಮ ರಾಜ್ಯ ಅಧ್ಯಕ್ಷರು ನಾಳೆ ಏನು ನಡೆಯುವ ಸಭೆಯಲ್ಲಿ ಕಾರ್ಮಿಕ ಸಚಿವರ ಜೊತೆ ಮತ್ತು ಕಾರ್ಮಿಕ ಅಧಿಕಾರಿಗಳ ಜೊತೆ ವಿಳಂಬ ಆಗಿರುವಂತ ಕಾರ್ಮಿಕರ ಸೌಲಭ್ಯಗಳು ಮತ್ತು ವಿದ್ಯಾರ್ಥಿ ವೇತನ ಮತ್ತು ವಂಚಿತರಾಗಿರ್ತಕ್ಕಂಥ ಮತ್ತು ಸೌಲಭ್ಯಗಳನ್ನ ಕೊಡಿಸುವಂತ ಮತ್ತು ಮಂಜೂರಾತಿ ಮಾಡುವಂತ ವಿಚಾರ ಯಶಸ್ವಿ ಆಗಲಿ ಮತ್ತು ಈ ಸಮ್ಮೇಳನ ಯಶಸ್ವಿ ಆಗಲಿ ಅಂತೇಳಿ ಶುಭ ಹಾರೈಸುತ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.
ಸಮ್ಮೇಳನ ನಡೆದಿದೆ. ಇದು ಇದೇನು ಸಂಖ್ಯೆ ಮುಖ್ಯ ಅಲ್ಲ, ನಮ್ಮ ದೃಢ ಮನಸ್ಸು, ಬದ್ಧತೆ. ನಮಗೆ ಇರೋ ಇಷ್ಟೇ ಜನರಲ್ಲಿ ನೀವು ಮುಂದಿನ ದಿನಗಳಲ್ಲಿ ಈ ಕಟ್ಟಡ ಕಾರ್ಮಿಕ ಸಂಘಟನೆ ನಿಮ್ಮ ಆಸ್ತಿ ಅದು. ನಿಮ್ಗೆ ಏನೆಲ್ಲ ಸೌಲಭ್ಯಗಳು ಹೇಳಿದ್ರ ರಾಜ್ಯಾಧ್ಯಕ್ಷ, ಏನೆಲ್ಲ ಸೌಲಭ್ಯ ಅಂತ. ಇದು ಪ್ರಪ್ರಥಮ ಕರ್ನಾಟಕ ಪ್ರಪ್ರಥಮ ಬಾರಿಗೆ ಅರಸೀಕೆರೆಯಲ್ಲಿ ಗುಡಿಯಲ್ಲಿ ಹಾಲೇಶಿ ಮತ್ತು ನಾವು ಸೇರಿ ಎಸ್ ಬಾಲನ್ ಅಂತ ಹೈಕೋರ್ಟ್ ಲಾಯರ್, ನಾವು ಅವ್ರ ಹತ್ರ ಚರ್ಚೆ ಮಾಡಿ ಕಟ್ಟಡ ತಮಿಳುನಾಡು ಕೇರಳದಲ್ಲಿ ಇಷ್ಟೆಲ್ಲ ಸೌಲಭ್ಯಗಳಿದ್ದಾವೆ, ಕರ್ನಾಟಕದಲ್ಲಿ ಯಾಕಿಲ್ಲ ಅಂತೇಳಿ ಸಂಘಟನೆ ಕೊರತೆ ಅಂತ. ಅದಕ್ಕೋಸ್ಕರ ಸಂಘಟನೆ ಮಾಡಬೇಕು ಅನ್ನೋ ಕಾರಣಕ್ಕೆ ಅರಸೀಕೆರೆಯಲ್ಲಿ ಇದನ್ನ ಉದ್ಘಾಟನೆ ಮಾಡಿದ್ ನಾವೇ. ಇದು ಇಡೀ ಕರ್ನಾಟಕ ಚಾಲನೆ ಕೊಟ್ಟಿದ್ದು ನಾವೇ. ಈ ಕಟ್ಟಡ ಕಾರ್ಮಿಕ ಸಂಘಟನೆ ಚಾಲನೆ ಕೊಟ್ಟಿದ್ದು ನಾವೇ. ಗುಡಿಯಲ್ಲಿ ಹಾಲೇಶಿ ಮತ್ತು ನಾನು ಎಲ್ಲ ಶ್ರಮ ವಹಿಸಿ ಮಾಡಿದ್ವಿ. ಎಚ್ ಎಂ ಸಂತೋಷ್ ಅವರು ಇದ್ರು, ಮಹೇಶ್ ಕನ್ನಡಪ್ರಭ ಪತ್ರಕರ್ತರು, ರಿಪೋರ್ಟರು ಮಹೇಶ್ ಮಂದರ್ ಅರಸೀಕೆರೆ ಅವ್ರಿಗೆ ಕೂಡ ಈ ಸಂದರ್ಭದಲ್ಲಿ ನಾನು ಶುಭ. ಅರಸೀಕೆರೆಯಲ್ಲಿ ನಾವು ಐತಿಹಾಸಿಕವಾಗಿರ್ತಕ್ಕಂಥ ಇವತ್ತು ಇಡೀ ಕರ್ನಾಟಕ ರಾಜ್ಯ ನೆನಪಿನಲ್ಲಿ ಉಳಿಯುವಂತ ಒಂದು ಕೆಲಸವನ್ನ ನಾವು ಮಾಡಿದ್ವಿ. ಅರಸೀಕೆರೆಯಲ್ಲಿ ರಾಜ್ಯ ಸಂಘಟನೆ ಉದ್ಘಾಟನೆ ಮಾಡಿದ್ದು, ಅದನ್ನು ಚಾಲನೆ ತಂದದ್ದು ಹರಪನಹಳ್ಳಿ ತಾಲೂಕಿನ ಸಲ್ಬೇಕಾಗ. ಹೀಗಾಗಿ ಇರ್ಲಿ, ಅದೇನೇ ಇರಲಿ, ನಮಗೆ ಒಳ್ಳೇದಾಗಬೇಕು. ನಾವು ಕೆಡಕನ್ನು ಬಯಸಬಾರ್ದು. ಎಲ್ಲರೂ ನಾವು ಇದು ಸಂಘ ಜೀವಿ, ಸಮಾಜ ಅಂದ್ರೆ ಸಂಘ ಜೀವಿ, ಇದು ಎಲ್ಲರೂ ಬೇಕು ನಮಗೆ. ಎಲ್ಲರೂ ಒಗ್ಗಟ್ಟಾಗಿ ಹೋರಾಟ ಮಾಡಿದ್ರೆ ನಾವೇನೆಲ್ಲ ಸೌಲಭ್ಯಗಳು ಪಡಿಬೋದು ಅನ್ನೋದಕ್ಕೆ ಇದು ನಿದರ್ಶನ, ಈ ಸಮ್ಮೇಳನ ನಿದರ್ಶನ. ಈ ಸಮ್ಮೇಳನದಲ್ಲಿ ಹೆಂಗೆ ಒಗ್ಗಟ್ಟಾಗಿದ್ರು, ಹೋರಾಟದಲ್ಲಿ ಕೂಡ ನೀವು ಒಗ್ಗಟ್ಟಾಗಬೇಕು. ನಾವು ದಿನನಿತ್ಯ ನಮ್ಮ ಬದುಕೇ ಒಂದು ಹೋರಾಟ, ಅದರಲ್ಲಿ ಒಂದು ಭಾಗ ಇದು ಹೋರಾಟ. ನಿಮ್ಮ ನಿಮ್ಮ ಮನೆ ಕುಟುಂಬ ಇಡೀ ಮಕ್ಕಳಿಗೆ ಏನೆಲ್ಲ ಸೌಲಭ್ಯಗಳು ಸಿಗ್ತಾವ, ಎಷ್ಟೆಲ್ಲ ಸೌಲಭ್ಯ ಸಿಗ್ತಾವ, ನಿಮ್ಮ ಹಕ್ಕದು. ಏನ್ ಭಿಕ್ಷೆ ಬಿಡಂಗಿಲ್ಲ. ನೀವು ಭಿಕ್ಷಿಕರ? ನಾವು ಇಡೀ ದೇಶ ಕಟ್ಟಿರೋ ಜನ, ನಾವು ದೊಡ್ಡ ದೊಡ್ಡ ಡ್ಯಾಮ್ ಕಟ್ಟಿರೋರು, ಮಂದಿರ.
ಗ್ರಾಮದವರು ಆ ಗ್ರಾಮದಲ್ಲಿ ಇವತ್ತು ನಡೀತಾ ಇದೆ. ಆ ಒಂದು ಸ್ಥಾನನ ಇವತ್ತು ರಾಜ್ಯಾಧ್ಯಕ್ಷರು ಇದ್ರ ಹಿಂದೆ ಅವರು ನಿಧನ ಆದ ನಂತರ ನಮ್ಮ ಏನು ನಮ್ಮ ಕರ್ನಾಟಕ ರಾಜ್ಯ ಕಟ್ಟಡ ಕಟ್ಟುವ ಕಲ್ಲು ಹೊಡೆಯುವ ಕ್ವಾರಿ ಕಾರ್ಮಿಕರ ಏನೋ ನಮ್ಮ ಹಿಂದೆ ದಾವಣಗೆರೆ ಜಿಲ್ಲೆ ಇತ್ತು, ಅವರು ಕೂಡ ನಮ್ಮ ಹರಪನಹಳ್ಳಿ ತಾಲೂಕು ಕಾರ್ಮಿಕರ ಸಂಘಟನೆಗೆ ಮುಂಚೂಣಿಯಾಗಿ ಹಗಲಿರುಳು ಶ್ರಮಿಕರ ಹರಪನಹಳ್ಳಿ ಇವತ್ತು ಕಾರ್ಮಿಕರಿಗೆ ಸೌಲಭ್ಯ ದೊರಕಲಿದೆ, ಅವರು ಒಬ್ಬ ಕಾರಣ. ಇವತ್ತು ರಾಜ್ಯಾಧ್ಯಕ್ಷರಾಗಿ ನಿಮ್ಮ ಊರಿನಲ್ಲಿ ಇವತ್ತು ನಾಲ್ಕನೇ ತಾಲೂಕು ಸಮ್ಮೇಳನದ ನಮ್ಮ ಎ ಟಿ ಸಿಯ ಬಾವುಟ ಒಂದು ಆರಿಸೋದ್ರ ಮುಖಾಂತರ, ಒಂದು ಧ್ವಜ ತೋರಿಸೋದ್ರ ಮುಖಾಂತರ ನಮ್ಮ ಎಚ್ ಜಿ ಉಮೇಶ್ ಅವರು ಕರ್ನಾಟಕ ರಾಜ್ಯ ಅಧ್ಯಕ್ಷರು ಆಗಿರ್ತಕ್ಕಂಥ ಎಚ್ ಜಿ ಉಮೇಶ್ ಅವರು ಒಂದು ನಮ್ಮ ಬಾವುಟದ ಒಂದು ತೋರಿಸೋದ್ರ ಮುಖಾಂತರ ಈ ಒಂದು ಕಾರ್ಯಕ್ರಮನ ಉದ್ಘಾಟನೆ ಮಾಡಬೇಕು. ಎಲ್ಲರೂ ಕೂಡ ಅದಕ್ಕೆ ಸಾಥ್ ಕೊಡ್ಬೇಕಂತೇಳಿ ಕೇಳ್ಕೊಳ್ತಾರೆ. ಇನ್ಕಿಲಾಬ್ ಜಿಂದಾಬಾದ್!
ಜಿಂದಾಬಾದ್ ಜಿಂದಾಬಾದ್.
ಕರ್ನಾಟಕ ರಾಜ್ಯ ಕಟ್ಟಡ ಕಟ್ಟಡ ಕಲ್ಲು ಹೊಡೆಯುವ ಕ್ವಾರಿ ಕಾರ್ಮಿಕರ ನಾಲ್ಕನೇ ಸಮ್ಮಾನ ಯಶಸ್ವಿಯಾಗಲಿ, ಯಶಸ್ವಿಯಾಗಲಿ.
ಯಶಸ್ವಿಯಾಗಲಿ, ಯಶಸ್ವಿಯಾಗಲಿ.
ಕಟ್ಟಡ ಕಾರ್ಮಿಕರೇ ಒಂದಾಗಿ ಒಂದಾಗಿ,
ಒಂದಾಗಿ ಒಂದಾಗಿ.
ಕಟ್ಟಡ ಕಾರ್ಮಿಕರೇ ಒಂದಾಗಿ ಒಂದಾಗಿ,
ಒಂದಾಗಿ ಒಂದಾಗಿ.
ಇಂಕ್ಲಾಬ್ ಜಿಂದಾಬಾದ್, ಎ ಟಿ ಸಿ ಜಿಂದಾಬಾದ್, ಧನ್ಯವಾದಗಳು.
ಜಿಂದಾಬಾದ್ ಜಿಂದಾಬಾದ್. ಜಿಂದಾಬಾದ್ ಜಿಂದಾಬಾದ್.
ಜನಗಳಿಗೂ ಕೂಡ ಆ, ವಿಚಾರಗಳು ಗೊತ್ತಾಗ್ತವು. ಈಗ ಹರಪನಹಳ್ಳಿ ತಾಲೂಕು ಮಟ್ಟದಾಗ ಮಾಡಿದ್ ಮಾಡಿ ಸಾಕಷ್ಟು ಸಮಾವೇಶಗಳನ್ನು ಮಾಡಿದಾರ. ಆದ್ರೆ ಗ್ರಾಮೀಣ ಪ್ರದೇಶದಾಗ ಮಾಡೋದ್ರಿಂದ ಏನಾಕತಿ, ಎಲ್ಲ ಗ್ರಾಮಾಂತರ ಪ್ರದೇಶದಲ್ಲಿರ್ತಕ್ಕಂಥ ಎಲ್ಲಾ ಕಾರ್ಮಿಕರುಗಳಿಗೂ ಕೂಡ ಇಲ್ಲಿ ನಡೀತಕ್ಕಂಥ ಸಮಾವೇಶದ ಬಗ್ಗೆ ಗೊತ್ತಾಗ್ತತಿ. ಆಮೇಲೆ ಹಿರಿಯ ಕಾಮ್ರೇಡ್ಸ್ಗಳೆಲ್ಲ ಬಂದು ಅಲ್ಲಿ ತಮ್ಮಲ್ಲಿರ್ತಕ್ಕಂಥ ವಿಚಾರಗಳನ್ನೆಲ್ಲ ಈಗ ನಿಮಗೆ ತಿಳಿಸಿದ್ದಾರೆ. ಆ ವಿಚಾರಗಳನ್ನು ನೀವು ಮನಗಂಡು ಈ ಒಂದು ಸಂಘಟನೆಯನ್ನು, ಅಂದ್ರೆ ನಿಮ್ ಕಾರ್ಮಿಕ ಸಂಘಟನೆಯನ್ನು ಯಾವ ರೀತಿ ನೀವು ಕಟ್ಟಬೇಕು ಮತ್ತೆ ಇದನ್ನ ಯಾವ ರೀತಿ ಮುಂದುವರಿಸ್ಕೊಂಡು ಹೋಗ್ಬೇಕು, ಈ ಸಂಘಟನೆ ಕಟ್ಟೋದ್ರಿಂದ ಏನಾಗ್ತತಿ ಅಂತಕ್ಕಂಥದ್ದನ್ನೆಲ್ಲ ನೀವು ಈ ದಿನ ಈಗ ಕಾರ್ಮಿಕ ಈ ಸಂಘಟನೆ ಬಗ್ಗೆ ಹೇಳಿರ್ತಕ್ಕಂಥ ವಿಚಾರ ತಿಳ್ಕೊಂಡಿರಿ. ಒಗ್ಗಟ್ಟೆ ಬಲ, ಒಗ್ಗಟ್ಟಿಲ್ದೆ ಇದ್ರೆ ನಾವು ಯಾ ಏನು ಮಾಡಕ್ಕಾಗಲ್ಲ. ಈಗಿನ ಸರ್ಕಾರಗಳೆಲ್ಲ ಜಿಟ್ಟಿಡ್ದು ಹೋಗ್ಬಿಟ್ಟವು. ಅಂದ್ರ ತಾಯಿ ಹತ್ತಾಗ ಮಾತ್ರ ಮಗುಗೆ ಹಾಲು ಕುಡಿಸ್ತಾಳ ತಾಯಿ. ಅದೇ ರೀತಿ ಈ ಸರ್ಕಾರಗಳು ಕೂಡ ಹೋರಾಟ ಮಾಡೇ ನಾವೆಲ್ಲದಕ್ಕೂ ಪಡಿಬೇಕು. ಇವತ್ತಿನ ಕಾಲದಾಗ ಹೋರಾಟ ಇಲ್ಲದೆ ಇದ್ರೆ ನಾವೇನು ಪಡೆಯಕ್ ಸಾಧ್ಯತೆ ಇಲ್ಲ ಅಂತ ಹೇಳ್ತೀನಿ. ಆದ್ರೆ ಕಟ್ಟಡ ಕಾರ್ಮಿಕರು ಬಹಳಷ್ಟು ಸಂಖ್ಯೆಯಲ್ಲಿ ಇದ್ರು ಕೂಡ, ಇದು ಒಂದು ತಾಲೂಕು ಸಮಾವೇಶ ಆದ್ರೂ ಕೂಡ ಬಹು ಒಂದು ಸಭೆಗೆ ಸೇರಿದಷ್ಟು ಜನ ಸೇರಿರೋದು ಒಂಥರ ವಿಶಾಲ ಅನಿಸುತ್ತೆ ನನಗೆ. ಮುಂದೆ ಇಂಥ ಎಲ್ಲ ಸಮಾವೇಶ ಇದ್ರು ಕೂಡ ನೀವೆಲ್ಲರೂ ಒಗ್ಗಟ್ಟಾಗಿ ಎಲ್ಲರನ್ನೂ ಕರೆತಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತಂದೇಳಿ ನನ್ ಇದುವರೆಗೂ ನನಗೆ ಎರಡು ಮಾತುಗಳನ್ನ ಆಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ ನನ್ನ ಎರಡು ಮಾತುಗಳನ್ನು.